ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ನಷ್ಟವಸ್ತು ಒಂದು ಬಂಗಾರದ ಬಳೆ, ಅದನ್ನು ಹೇಗೆ ನಾವು ಪ್ರಶ್ನಾಕುಂಡಲಿಯ ಆಧಾರದಲ್ಲಿ ಅವಲೋಕನೆ ಮಾಡೋದನ್ನೋದನ್ನ ನೋಡೋಣ. ಇಲ್ಲೊಂದು ಪ್ರಶ್ನೆ ಇದೆ. 17/4/2024, 3 ಗಂಟೆ 47 ನಿಮಿಷ ಮಧ್ಯಾಹ್ನ. ಈ ಪ್ರಶ್ನೆಯ ಪ್ರಕಾರ ಸಿಂಹ ಲಗ್ನ ಇದೆ. ಯಾವಾಗ ಸಿಂಹ ಅಂತಕ್ಕಂಥದ್ದು ಸ್ಥಿರ ಲಗ್ನ ಆಗ್ತದೋ, ಸಿಂಹ ರಾಶಿ ಸ್ಥಿರ ಲಗ್ನ ಆಗಿ ನವಾಂಶವು ಕೂಡ ಸ್ಥಿರ ಆದಾಗ ಅದು ಅಲ್ಲೇ ಹತ್ತಿರ ಇರುತ್ತೆ, ಸಿಗುತ್ತೆ ಅನ್ನೋ ಸೂಚನೆ ಗೊತ್ತಾಗ್ತದೆ. ಪ್ರಶ್ನಾಲಗ್ನ ಸ್ಥಿರ ಆಗಿದೆ, ಅದು ಅಲ್ಲೇ ಇದೆ, ಹತ್ರ ಇದೆ, ಸಿಗುತ್ತೆ ಅನ್ನೋದು ಗೊತ್ತಾದ್ರೆ, ಇನ್ನು ಮನೆಯ ಹಿಂಭಾಗದಲ್ಲಿ ಹುಡುಕ್ಬೇಕು ಅಂತ. ಯಾವಾಗ ದ್ರೇಕಾಣ ಅಂತ ಕರಿತೀವಿ, ದ್ರೇಕಾಣದಲ್ಲಿ ಮೂರನೇ ದ್ರೇಕಾಣ ಬಂದ್ರೆ ಮನೆಯ ಹಿಂಭಾಗದಲ್ಲಿ ಹುಡುಕ್ಬೇಕು. ಆ ಮನೆಯ ಅಥವಾ ಆ ವಸ್ತು ಎಲ್ಲಿಟ್ಟಿರ್ತಾರೋ ಅದರ ಹಿಂಭಾಗದಲ್ಲಿ ಹುಡುಕಿದ್ರೆ ಸಿಗುತ್ತೆ ಅಂತ ಗೊತ್ತಾಗತ್ತೆ ಮೂರನೇ ದ್ರೇಕಾಣ ಆದಾಗ. ಇನ್ನು ಇದೇ ಪ್ರಶ್ನೆಯಲ್ಲಿ ಲಾಭಾಧಿಪತಿ ಅಷ್ಟಮದಲ್ಲಿದ್ದಾನೆ. ಲಾಭಾಧಿಪತಿ ಅಷ್ಟಮದಲ್ಲಿದ್ದಾಗ ಇವ್ರಿಗೆ ಹುಡುಕ್ಲಿಕ್ಕೆ ಗಾಬರಿಯಿಂದ ಸ್ವಲ್ಪ ತಳಮಳ ಆಗುತ್ತೆ. ಎಲ್ಲಿ ಹುಡುಕೋದು ಎಲ್ಲಿ ಹುಡುಕೋದು ಅನ್ನೋದಕ್ಕೋಸ್ಕರ ಅವರು ಮಂಕಾಗ್ತಾರೆ, ಹುಡುಕ್ಲಿಕ್ಕೆ ಸಮಯ ತಗೊಳುತ್ತೆ. ಇನ್ನು ಸಿಂಹರಾಶಿ ಅಂದ್ರೆ ಪ್ರಶ್ನಾಲಗ್ನ ಯಾವುದು, ಅದರ ದಿಕ್ಕು ಯಾವುದು, ಆ ದಿಕ್ಕಲ್ಲಿ ಹುಡುಕ್ಬೇಕು, ಅದು ಪೂರ್ವ ದಿಕ್ಕು. ಹಾಗೇನೆ ಆ ಲಗ್ನಕ್ಕೆ ದಶಮಾಧಿಪತಿ ಯಾರು, ದಶಮಾಧಿಪತಿ ಇರತಕ್ಕಂತಹ ದಿಕ್ಕಲ್ಲೂ ಕೂಡ ಹುಡುಕ್ಬಹುದು. ಆದರೆ ಪ್ರಶ್ನಾ ಲಗ್ನ ಅಂತಕ್ಕಂಥದ್ದು ಬಹಳ ಮುಖ್ಯ, ಪೂರ್ವ ದಿಕ್ಕಲ್ಲಿ ಹುಡುಕ್ಬೇಕು. ದ್ರೇಕಾಣ ಅಂತಕ್ಕಂಥದ್ದು ಅಂತ್ಯ ದ್ರೇಕಾಣದಲ್ಲಿ ಬಂದ್ರೆ, ಮೂರನೇ ದ್ರೇಕಾಣದಲ್ಲಿ ಬಂದ್ರೆ ಕಳೆದಿರ್ತಕ್ಕಂಥ ವಸ್ತು ವೃತ್ತಾಕಾರದ್ದು, ಅದು ಬಳೆ ಅಂತ ಗೊತ್ತಾಗತ್ತೆ. ಇನ್ನು ಗುರುದೃಷ್ಟಿ ಏನಾದ್ರೂ ಶುಭನಾಗಿ ಆ ಪ್ರಶ್ನಾ ಲಗ್ನದ ಮೇಲಿದ್ರೆ ಕಳೆದ ವಸ್ತು ಅತಿ ಶೀಘ್ರವಾಗಿ ಬೇಗ ಸಿಗುತ್ತೆ ಅಂತ ಇದೆ.